Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಅಂತರರಾಷ್ಟ್ರೀಯ ಯೋಗ ದಿನಾಚರಣೆಗೆ ಅಗತ್ಯ ಸಿದ್ಧತೆ. ಪೊನ್ನಂಪೇಟೆ ರಾಮಕೃಷ್ಣ ಆಶ್ರಮದಲ್ಲಿ ಪೂರ್ವಭಾವಿ ಸಭೆ. ಅನೇಕ ಗಣ್ಯರ ಸಮ್ಮುಖದಲ್ಲಿ ಜರುಗಿದ ಸಿದ್ಧತೆ ಸಭೆ. 2000 ಮಂದಿಯಿಂದ ಏಕಕಾಲದಲ್ಲಿ ಯೋಗ ನಡೆಸಲು ಯೋಜನೆ. ಅಂತರರಾಷ್ಟ್ರೀಯ ಯೋಗಪಟು ಅಮೃತ್ ರಾಕೇಶ್ ರವರ ವಿಶೇಷ ಆಲೋಚನೆ. ಸಭೆಯಲ್ಲಿ ಆಶ್ರಮದ ಸ್ವಾಮೀಜಿಯವರು ಸೇರಿದಂತೆ ಪ್ರಮುಖ ಗಣ್ಯರಿಂದ ಅಭಿಪ್ರಾಯ ಸಂಗ್ರಹ.
ನಮ್ಮ ಜೊತೆಯಲ್ಲಿ ಹಿಮ್ಮಿ ಮೇಡಮ್ ಅವರಿದ್ದಾರೆ, ಒಂದು ಸಮಾಜ ಸೇವಕರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಬಾರಿಯ ಒಂದು ಅಂತಾರಾಷ್ಟ್ರೀಯ ಯೋಗ ದಿನ ಯಾವ ರೀತಿ ಆಚರಿಸಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದೀರಾ?
ನಮಸ್ಕಾರ. ನಮಸ್ಕಾರ. ಈ ವರ್ಷ ಎಲ್ಲ ವರ್ಷಕ್ಕಿಂತಲೂ ಮೀರಿ ಜನರನ್ನ ಒಂದು ಯೋಗ ಪಟುಗಳಾಗಿ ಮಾಡಬೇಕು ಅನ್ನೋಂಥ ಒಂದು ಸಂದೇಶನ ಎಲ್ಲ ಕೊಡಬೇಕು ಸೌತ್ ಕೂರ್ಗಲ್ಲಿ ಅಂತ ನಮ್ಮದು ಒಂದು ಅಭಿಪ್ರಾಯ ಇದೆ. ಹಾಗೆ ಕಳೆದ ವರ್ಷ ನಾವು ತುಂಬ ಸೀನಿಯರ್ ಸಿಟಿಸನ್ಸ್ನ ಕೂಡ ಇನ್ವಾಲ್ವ್ ಮಾಡಿದ್ದೀವಿ. ಈ ಸಲ ಸೀನಿಯರ್ ಸಿಟಿಸನ್ಸ್ ಕೂಡ ಚೆನ್ನಾಗಿ ಯೋಗ ಮಾಡಿ ಯಾವ ಒಂದು ಪ್ರಾಬ್ಲಮ್ ಇಲ್ಲದೆ, ಸ್ಪಾಂಡಿಲಿಸ್ ಇರಲಿ, ಸ್ಪಾಂಡಿಲೈಟಿಸ್ ಇರಲಿ, ಆರ್ಥರೈಟಿಸ್ ಇರಲಿ, ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಯೋಗದಿಂದ ಅನ್ನೋದನ್ನು ಪ್ರಮೋಟ್ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿ, ಹಾಗೆ ತುಂಬ ಸೀನಿಯರ್ ಸಿಟಿಸನ್ಸ್ನ ಈ ವರ್ಷ ನಾವು ಇನ್ವಾಲ್ವ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ನಮ್ಮ ಜೊತೆ ಹಾಲಿಮಾ ಮೇಡಮ್ ಇದ್ದಾರೆ, ಒಂದು ರಾಷ್ಟ್ರೀಯ ಯೋಗಪಟುವಾಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಮೇಡಮ್, ಈ ಬಾರಿಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ ಅಂತ?
ಎಲ್ರಿಗೂ ನಮಸ್ಕಾರ. ಯೋಗ ಅಂತ ಹೇಳಿದರೆ ಜೂನ್ 21 ಭಾರತ ದೇಶದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಐತಿಹಾಸಿಕ ದಿನ. ಯಾಕೆ ಅಂತ ಹೇಳಿದರೆ ಯೋಗದಿಂದ ಮನಸ್ಸು ಮತ್ತು ದೇಹ ಸಂಪರ್ಕಗೊಂಡು ಇವೆರಡನ್ನ ಸಮತೋಲನದಲ್ಲಿ ಇರಿಸಲಿಕ್ಕೆ ಸಹಾಯ ಮಾಡುತ್ತೆ. ಪ್ರತಿ ವರ್ಷ ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ವಿಶಿಷ್ಟವಾಗಿ, ವಿನೂತನವಾಗಿ, ಅತ್ಯದ್ಭುತವಾಗಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಬಾರಿ ವಿರಾಜಪೇಟೆ ತಾಲೂಕಿನಲ್ಲಿರುವ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳನ್ನು ಸೇರಿಸಿಕೊಂಡು ಈ ಯೋಗ ದಿನಾಚರಣೆಯನ್ನು ಪೊನ್ನಂಪೇಟೆ ರಾಮಕೃಷ್ಣ ಆಶ್ರಮದಲ್ಲಿ ಆಚರಿಸಲು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಯೋಗಾಭ್ಯಾಸವನ್ನು ಕಲಿಸೋದರ ಜೊತೆಗೆ ಅವರಿಗೆ ಅವರ ಆರೋಗ್ಯದ ಬಗ್ಗೆ, ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ, ಹಾಗೆ ಮದ್ಯ ವ್ಯಸನಿಗಳ ಬಗ್ಗೆ, ಆಮೇಲೆ ಫೋಕ್ಸೋ ಕಾಯ್ದೆಗಳ ಬಗ್ಗೆ ಮಕ್ಕಳಿಗೆ ಅರಿವನ್ನು ಮೂಡಿಸಿ ಮಕ್ಕಳಲ್ಲಿ ಒಂದು ಮಾನಸಿಕ ಪರಿವರ್ತನೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯೋಗ ಅಂತ ಹೇಳಿದರೆ ಮಾನಸಿಕ ಮತ್ತು ದೈಹಿಕ ಸಮತೋಲನದ ಜೊತೆಯಲ್ಲಿ ನಾವೊಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಯೋಗ ಮಾಡಲಿಕ್ಕೆ ವಯಸ್ಸಿನ ಮಿತಿ ಇಲ್ಲ, ಸುಂದರವಾದ ಮನಸ್ಸು ಬೇಕಷ್ಟೇ. ತಾವೆಲ್ಲರೂ ಸುಂದರವಾದ ಮನಸ್ಸಿನೊಂದಿಗೆ ಜೂನ್ 21ಕ್ಕೆ ರಾಮಕೃಷ್ಣ ಆಶ್ರಮಕ್ಕೆ ಬನ್ನಿ. ನಮ್ಮ ಒಂದು ತಂಡವೇ ಇದೆ ಈ ಒಂದು ಯೋಗದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ. ನೀವೆಲ್ಲರೂ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ನಮ್ಮೆಲ್ಲರನ್ನ ಆಶೀರ್ವದಿಸಿ, ಜೊತೆಗೆ ಉಚಿತವಾದ ಆರೋಗ್ಯವನ್ನು ಪಡೆದುಕೊಂಡು ಒಂದು ಉತ್ತಮವಾದ ಸಂಪತ್ತನ್ನು ಜೀವನ ಪೂರ್ತಿ ಇರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ತೆ.
ನಮ್ಮ ಜೊತೆಗೆ ಹಿರಿಯರಾದಂಥ ಲಲಿತಾ ಪ್ರಸನ್ನ ಅವರು ಯೋಗಪಟು, ಅವ್ರು ನಮ್ಮ ಜೊತೆಗಿದ್ದಾರೆ. ಮೇಡಮ್, 21ನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನ ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ ಅಂತ
ಈ ವರ್ಷ ನಾವು ವಿರಾಜಪೇಟೆಯ ಎಲ್ಲ ಸರ್ಕಾರಿ, ಖಾಸಗಿ ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಕೂಡ ತರಬೇತುಗೊಳಿಸಿ ಪೊನ್ನಂಪೇಟೆಯಲ್ಲಿರುವಂತಹ ಶ್ರೀ ರಾಮಕೃಷ್ಣ ಆಶ್ರಮದಲ್ಲಿ ನಡೆಯುವಂತಹ ಅದ್ಧೂರಿಯಾಗಿ ನಡೆಯುವಂತಹ ಯೋಗ ದಿನಾಚರಣೆಗೆ ತರಬೇತುಗೊಳಿಸೋಣ ಅಂತೇಳಿ ಹೊರಟಿದ್ದೇವೆ. ಹಾಗಾಗಿ ಸಕ್ರಿಯವಾಗಿ ಎಲ್ಲರನ್ನೂ ನಾವು ಒಂದು
ಆಮಂತ್ರಣ ಮಾಡ್ತಾ ಇದ್ದೀವಿ
ಆಮಂತ್ರಣವನ್ನು ಕೊಟ್ಟು ಆಹ್ವಾನಿಸಿ ಎಲ್ಲ ಹಿರಿಯ ಅಧಿಕಾರಿಗಳಿರ್ಬೋದು, ನಂತರ ಯೋಗ ಪಟುಗಳಿರ್ಬೋದು, ಯೋಗ ತರಬೇತುದಾರರನ್ನೆಲ್ಲ ಒಟ್ಟುಗೂಡಿಸಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಚೆನ್ನಾಗಿ ಆಚರಿಸೋಣ ಅಂಥೇಳಿ ಸಭೆಯನ್ನು ಕರೆದಿದ್ದೇವೆ.
ಶಾಲಾ ಮಕ್ಕಳು. ನಮ್ಮ ಜೊತೆಗೆ ಸೋಮಯ್ಯನವರಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಪಡ್ತಿದ್ದಾರೆ, ಯೋಗವನ್ನು ಕೂಡ ಅಭ್ಯಾಸ ಮಾಡ್ತಿದ್ದಾರೆ. ಸರ್, ಈ ಬಾರಿಯ ವಿಶೇಷ ಕಾರ್ಯಕ್ರಮದಲ್ಲಿ ಯಾವ ರೀತಿ ಪೂರ್ವ ಸಿದ್ಧತೆಗಳು ಆಗ್ತಾ ಇದೆ?
ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ಧ್ಯೇಯವಾಕ್ಯ ಏನು ಅಂತ ಹೇಳಿದ್ರೆ, ಒಂದು ದೇಶ ಒಂದು ಆರೋಗ್ಯ. ಈ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ನಾವು 21 ದಿನದ ಮುಂಚೆನೇ ನಾವು ಪೂರ್ವಭಾವಿ ತಯಾರಿಯನ್ನು ನಾವು ಮಾಡ್ತಾ ಇದ್ದೀವಿ. ಅದೇನಪ್ಪ ಅಂದರೆ, ಈ ವರ್ಷ ನಾವು ಕಳೆದ ವರ್ಷ ನಾವು ಏನು ಮಾಡಿದ್ರು, ಜಾಸ್ತಿಯಾಗಿ ಖಾಸಗಿ ವಿದ್ಯಾಸಂಸ್ಥೆಗಳ ಮಕ್ಕಳನ್ನು ಕರ್ಕೊಂಡು ನಾವು ಅವರಿಗೆ ಯೋಗದ ಬಗ್ಗೆ ಅರಿವು ಮೂಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೆವು. ಈ ವರ್ಷ ನಾವು ಸರ್ಕಾರಿ ಸ್ಕೂಲಿನ ಮಕ್ಕಳನ್ನು ಕೂಡ ಜೊತೆಗೆ ಕರ್ಕೊಂಡು, ಜೊತೆಗೆ ಬರೀ ಯೋಗ ಅಲ್ಲ, ಯಾವ ರೀತಿ ನಮ್ಮ ವಿದ್ಯಾರ್ಥಿಗಳು ದಾರಿ ತಪ್ತಾ ಇದ್ದಾರೆ, ಡ್ರಗ್ಸ್ ಬಗ್ಗೆ ಇರ್ಬೋದು, ಸೆಕ್ಸ್ ಎಜುಕೇಷನ್ ಬಗ್ಗೆ ಇರ್ಬೋದು, ಅಥವಾ ಒಂದು ಮಾನವೀಯತೆ ಮೌಲ್ಯಗಳ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸಿ ಯಾವ ರೀತಿ ಒಂದು ಸಮಾಜದಲ್ಲಿ ಮಕ್ಕಳು ಬೆಳಿಬೇಕು ಅನ್ನೋದರ ಬಗ್ಗೆ ಕೂಡ ನಾವು ಅರಿವು ಮೂಡಿಸೋಕೆ ಕೆಲಸ ಮಾಡ್ತಿದ್ವಿ. ಅದಕ್ಕಾಗಿ ನಾವು ಇವಾಗ ಪ್ರತಿ ಝೋನ್, ವಿರಾಜಪೇಟೆ ಝೋನ್ ಇರ್ಬೋದು, ಪೊನ್ನಂಪೇಟೆ ಝೋನ್ ಇರ್ಬೋದು, ಹಾಗೆ ಪಾಲಿಪಟ್ಟ, ಕುಶಾಲನಗರ, ಈ ರೀತಿ ಎಲ್ಲ ಝೋನ್ಗಳಲ್ಲಿಯೂ ನಮ್ಮ ಸ್ಪೆಷಲ್ ಟ್ರೈನರ್ಸನ್ನು, ಯೋಗ ತರಬೇತಿದಾರರನ್ನು ನಾವು ಸಂಪರ್ಕ ಮಾಡಿ ಅವರ ಮೂಲಕ ಎಲ್ಲ ಖಾಸಗಿ ಮತ್ತು ಸರ್ಕಾರಿ ಸ್ಕೂಲ್ಗಳನ್ನು ತಲುಪಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ವಿ. ಹಾಗೆ ಎಲ್ಲ ಮಕ್ಕಳನ್ನು ಕರ್ಕೊಬಂದು ಖಾಸಗಿ ಶಾಲೆಯ ಮಕ್ಕಳು ಮತ್ತು ಸರ್ಕಾರಿ ಶಾಲೆಯ ಮಕ್ಕಳು ಏಕತೆಯನ್ನು ಕಾಣಬೇಕು ಅಂತ ಅನ್ನೋ ಒಂದು ಅಭಿಪ್ರಾಯವನ್ನು ಇಟ್ಕೊಂಡು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಉಚಿತವಾಗಿ ಟೀ ಶರ್ಟನ್ನು ಕೊಟ್ಟು ಯಾವ ರೀತಿ ನಮ್ಮ ಖಾಸಗಿ ಸ್ಕೂಲ್ ಮಕ್ಕಳು ಟಿ ಶರ್ಟನ್ನು ಹಾಕ್ಕೊಂಡು ಕಳೆದ ವರ್ಷ ಯೋಗ ಮಾಡಿದರು. ಅದೇ ರೀತಿ ಈ ವರ್ಷ ಸರ್ಕಾರಿ ಸ್ಕೂಲ್ ಮಕ್ಕಳು ಕೂಡ ಆ ಒಂದು ಟಿ ಶರ್ಟನ್ನು ವೇರ್ ಮಾಡಿಕೊಂಡು ಎಲ್ಲರ ಜೊತೆ ಸಮಾನರಾಗಿ ಸಮಾನ ಮನಸ್ಸಿನಿಂದ ಯೋಗವನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಧ್ಯೇಯವಾದ ಉದ್ದೇಶದಿಂದ ನಾವೆಲ್ಲ ಸಮಾನ ಮನಸ್ಕರು, ಯೋಗವಿಲ್ಲ ಇರ್ಬೋದು, ಸಂಪೂರ್ಣ ಸ್ವಾಸ್ಥ್ಯ ಯೋಗ ಕೇಂದ್ರ ಇರ್ಬೋದು, ಹಾಗೆ ಕಾವೇರಿ ಆಶ್ರಮ ವಿರಾಜಪೇಟೆಯವರು ಇರ್ಬೋದು, ಹಾಗೆ ಇವರೆಲ್ಲ ಸೇರಿಕೊಂಡು ಜೊತೆಗೆ ಅಕ್ಷಯ ಟ್ರಸ್ಟ್ ಇವರು ಕೂಡ ಸೇರಿಕೊಂಡು ಈ ಒಂದು ಕೆಲಸವನ್ನು ನಾವಿದು ಮಾಡ್ತಾ ಇದ್ವಿ. ಇದಕ್ಕೆಲ್ಲರೂ ಸಹಕಾರವನ್ನು ನೀಡಬೇಕಾಗಿ ನಾವು ಕೋರಿಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಈ ವರ್ಷ ಪ್ರತಿ ವರ್ಷದಂತೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಜೂನ್ 21ರಂದು ಆಚರಿಸ್ತಾ ಇದ್ದೀವಿ. ಕಳೆದ ಅನೇಕ ದಶಕಗಳಿಂದ ಯೋಗ ದಿವಸವನ್ನು ಮಾಡ್ತಾ ಬಂದಿದ್ವಿ. ಅದರಲ್ಲೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನ ಅನ್ನತಕ್ಕಂಥದ್ದು ಜೂನ್ 21ರಂದು ಪ್ರಧಾನಮಂತ್ರಿಗಳು ವಿಶ್ವಸಂಸ್ಥೆಯಲ್ಲಿ ಅದರ ಬಗ್ಗೆ ದೊಡ್ಡ ರೀತಿಯಲ್ಲಿ ವಿಶ್ವದಾದ್ಯಂತ ನಡೀಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದು. ಇಡೀ ವಿಶ್ವವೇ ಅವತ್ತು ಕೋಟ್ಯಾಂತರ ಜನ ಯೋಗವನ್ನು ಅವತ್ತು ಅಭ್ಯಾಸವನ್ನು ಮಾಡ್ತಾರೆ. ಈ ವರ್ಷದ ಅದರ ಮುಖ್ಯವಾದ ಒಂದು ಥೀಮ್ ಏನಪ್ಪ ಅಂತಂದರೆ, ಒಂದೇ ಜಗತ್ತು ಒಂದೇ ಆರೋಗ್ಯ ಅನ್ನತಕ್ಕಂಥದ್ದು. ಪೊನ್ನಂಪೇಟೆ ಶ್ರೀರಾಮಕೃಷ್ಣ ಆಶ್ರಮ ನಮ್ಮ ವಿವೇಕಾನಂದ ಆರೋಗ್ಯಧಾಮ ನ್ಯಾಚುರೋಪತಿ ಯೋಗ ಸೆಂಟರ್ ಜೊತೆಯಲ್ಲಿ ಅನೇಕ ಯೋಗ ಸಂಸ್ಥೆಗಳು ಸೇರಿಬಿಟ್ಟು ಕೆಲವು ವರ್ಷಗಳಿಂದ ಒಟ್ಟಿಗೆ ನಾವು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇದು ಈ ವರ್ಷ ಬಹಳ ಬೃಹತ್ ಮಟ್ಟದಲ್ಲಿ ನಡಿಬೇಕು ಅನ್ನೋ ಒಂದು ಆಸೆಯಿಂದ ಅದನ್ನು ಈ ಪೊನ್ನಂಪೇಟೆಯ ಟರ್ಫ್ ಮೈದಾನದಲ್ಲಿ ಮಾಡಬೇಕು ಅಂತ ಈಗ ಸದ್ಯದಲ್ಲಿ ನಿರ್ಣಯವನ್ನು ಮಾಡಿದ್ದೀವಿ. ಎಲ್ಲ ಸಭಿಕರು ಅದಕ್ಕೆ ಬರಬೇಕು, ಎಲ್ಲ ವಿದ್ಯಾರ್ಥಿಗಳು ಬರಬೇಕು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತೀನಿ. ಈ ವಿಚಾರದಲ್ಲಿ ಅನೇಕ ಯೋಗ ಸಂಸ್ಥೆಗಳು, ಅದರಲ್ಲೂ ಕೂಡ ಯೋಗವಿಲ್ಲದ ಶ್ರೀಮತಿ ಅಮೃತ ಅವರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕಡೆ ಓಡಾಡಿ ಅವರು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಅದಕ್ಕೆ ಕೈಯನ್ನು ಜೋಡಿಸ್ಬೇಕು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಅದು ಈ ಒಂದು ರಾಮಕೃಷ್ಣ ಶಾರದಾಶ್ರಮದ ಶಾಂಭವ ನದಿ ಸಭಾಂಗಣದಲ್ಲೂ ಕೂಡ ಒಂದು ಸಭಾ ಕಾರ್ಯಕ್ರಮ ಕೂಡ ಆ ದಿವಸ ಇರುತ್ತೆ ಬೆಳಗ್ಗೆ. ಹೆಚ್ಚಿನ ವಿಚಾರಗಳನ್ನು ನಂತರ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಮತ್ತೆ ತಮ್ಮೆಲ್ಲರಿಗೂ ಆದರದ ಒಂದು ಸ್ವಾಗತವನ್ನು ಕೇಳ್ಕೊತೀನಿ. ಜಯ ರಾಮಕೃಷ್ಣ, ನಮಸ್ಕಾರ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಯಾವ ರೀತಿಯ ಪೂರ್ವಭಾವಿ ಸಿದ್ಧತೆಗಳು ನಡೀತಾ ಇದೆ?
ಯೋಗ ಆದಿದೈತ ಅನ್ನೋದ ಸಂಗಿ ನಾನು 1982ನೇ ಇಸ್ವಿಯಲ್ಲಿ ರಾಮಕೃಷ್ಣ ಆಶ್ರಮತ್ತು ಡಿಪ್ಲೊಮಾ ಕೋರ್ಸ್ ಇತ್ತು, ಮಾರಲ್ ಆ್ಯಂಡ್ ಸ್ಪಿರಿಚುವಲ್ ಎಜುಕೇಷನ್. ಅಲ್ಲಿ ನಾನು ಯೋಗ ಪಡಿಸಿತ್ತು. ಅಲ್ಲಿಂದ ಸುಮಾರು ಸ್ಕೂಲ್ ನಾನು ಮಕ್ಕಳ ಯೋಗ ಪಡಿಪಿச்சுಟ್ಟಿತ್ತು. ಇಕ್ಕುಲ ಸಮೇತ ನಾನು ಯೋಗ ಮಾಡಿನುಳ್ಳು. ಅದನ್ನು ಎಂಥ ಪ್ರಯೋಜನ ಅನ್ನೋದು ನಾಕೆ ಗೊತ್ತೈತೆ. ನಂಗಡ ಮನಸ್ಸರ ತಡೀರ ಆರೋಗ್ಯ ಹೆಚ್ಚಕ್ಕೆ ಅಭಿವೃದ್ಧಿ ಆಪ ಅನ್ನೋದು ನನಗೆ ಸ್ವಂತ ಅನುಭವ ಐತು. ಸೊ ಇದಕ್ಕೆ ನಂಗೆ ಎಂತ ಮಾಡಿ ನೋಡಿ, ಅಂತಾರಾಷ್ಟ್ರೀಯ ಯೋಗ ಜೂನ್ 21 ನಡಪದುಂಡು ಟರ್ಫ್ ಗ್ರೌಂಡ್ ಪೊನ್ನಂಪೇಟೆಯಲ್ಲಿ. ಅದಂಗೆ ಪೂರ್ವಭಾವಿ ಸಭೆ ಇಕ್ಕಾಗಲೇ ಆಯ್ತು. ಇದಂಗೆ ಸುತ್ತಮುತ್ತಲು ಎಲ್ಲ ಸ್ಕೂಲ್ ಮಕ್ಕಳು ಪಿಂಜ ಪಬ್ಲಿಕ್ ಸ್ಕೂಲ್ ಹಾಕಿತ್ತು ಮಾಡುವಂಥ ಬಲ್ಲೆ ಏರ್ಪಾಡು ಉಂಡು. ಅಂದ್ರೆ ನಾಡವತಿಲಿಂಜಿ ನಂಗಡ ಅಪ್ಪಚಿಗೆ ಸ್ಕೂಲ್ ಮಕ್ಕ ಪಿಂಜ ನಂಗಡ ಪೊಮ್ಮಕ್ಕಳ ಕೂಟ ಇಂಗಳೆಲ್ಲ ಅಲ್ಲಿ ಇನ್ವಾಲ್ವ್ ಆಯ್ತು ಬಲ್ಲೆ ತರ್ತು ಛಾಯತೆ ಮಾಡೋಣ ಅಂತ ಅಭಿಪ್ರಾಯ ನಾನು ಬೆಚ್ಚಿ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.